ವಿಜಯೇಂದ್ರ ಬಣದ ವಿರುದ್ಧ ಮತ್ತೆ ಸಿಡಿದೆದ್ದ ಯತ್ನಾಳ್ ಅಂಡ್ ಟೀಮ್. ರೆಬೆಲ್ಸ್ ಬಣಕ್ಕೆ ಟಕ್ಕರ್ ಕೊಡಲು ವಿಜಯೇಂದ್ರ ಬಣದಿಂದ ಪ್ರತಿತಂತ್ರ. ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರಾ ಶ್ರೀರಾಮುಲು? ಇದೆಲ್ಲವನ್ನ ನೋಡೋಣ ಬಿಜೆಪಿ ಬಂಡಾಯ ನ್ಯೂಸ್ ಟಾಪ್ 9ನಲ್ಲಿ.
ವಿಜಯೇಂದ್ರ ವಿರುದ್ಧ ಸಮರ ಸಾರಿರೋ ಯತ್ನಾಳ್ ಮತ್ತು ಟೀಮ್ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಭೇಟಿಯಾಗಿದ್ದಾರೆ. ಪಡೆ ಕಟ್ಕೊಂಡು ದೆಹಲಿಯಲ್ಲಿ ದೂರಿನ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಬಿವೈ ವಿಜಯೇಂದ್ರರನ್ನ ಪಟ್ಟದಿಂದ ಕೆಳಗಿಳಿಸಲು ಯತ್ನಾಳ್ ಬಣ ಇನ್ನಿಲ್ಲದ ತಂತ್ರಗಾರಿಕೆ ಮಾಡ್ತಿದೆ. ಇದರ ನಡುವೆ ಯಡಿಯೂರಪ್ಪ ವಿರುದ್ಧವಿರುವ ಲಿಂಗಾಯತ ನಾಯಕರನ್ನೇ ಮುಂದೆ ಬಿಡಲು ಪ್ಲಾನ್ ರೆಡಿಯಾಗಿದೆ. ಬಿವೈ ವಿಜಯೇಂದ್ರ ವಿರುದ್ಧ ದೆಹಲಿಯಲ್ಲಿ ಬಿಜೆಪಿಯ ಲಿಂಗಾಯತ ನಾಯಕರ ಸಭೆ ನಡೆಸುವ ಸಾಧ್ಯತೆ ಇದೆ. ಕೇಂದ್ರ ಸಚಿವ ಸೋಮಣ್ಣ ಸರ್ಕಾರಿ ನಿವಾಸದ ಪೂಜೆ ನೆಪದಲ್ಲಿ ಸಭೆ ನಡೆಸಲು ನಿರ್ಧರಿಸಲಾಗಿದೆ ಎನ್ನಲಾಗಿದೆ. ಫೆಬ್ರವರಿ 10ರಂದು ಬಿಜೆಪಿ ಸಂಸದ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಸಭೆಗೆ ಪ್ಲಾನ್ ಮಾಡಿದ್ದು, ವಿಜಯೇಂದ್ರ ಬದಲಿಸುವ ಬಗ್ಗೆ ವರಿಷ್ಠರಿಗೆ ದೂರು ನೀಡುವ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವರ ಪರವಾಗಿ ಲಿಂಗಾಯತರು ಇಲ್ಲ, ಆ ಅಧ್ಯಾಯ ಮುಗಿದು ಹೋಗಿದೆ ಅಂತ ದೆಹಲಿಯಲ್ಲಿ ಯತ್ನಾಳ್ ಹೇಳಿದ್ದಾರೆ. ಯಡಿಯೂರಪ್ಪ ಅವರ ಬಗ್ಗೆ ಗೌರವ ಇತ್ತು, ಅದನ್ನ ಅವರು ಉಳಿಸಿಕೊಂಡಿಲ್ಲ. ಅವರ ಮಗ ಏನಿದ್ದಾರೆ, ಅಪ್ಪನನ್ನ ಜೈಲಿಗೆ ಕಳುಹಿಸಿದ್ದಾರೆ. ಅವನನ್ನ ಮತ್ತೆ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವುದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ ಅಂತ ಯತ್ನಾಳ್ ಟಾಂಗ್ ಕೊಟ್ಟಿದ್ದಾರೆ. ಅವರ ಹಿಂದಿರೋರು ಒಂದಿಬ್ಬರು ಪೇಮೆಂಟ್ ಸ್ವಾಮಿಗಳು ಅಂತ ಹೇಳಿದ್ದಾರೆ.
ಹೌದು, ಎಲ್ಲ ಲಿಂಗಾಯತ ಲೀಡರ್ಗಳು ಏನದಾರ, ಕರ್ನಾಟಕದಲ್ಲಿ ಯಡಿಯೂರಪ್ಪನ ಪರವಾಗಿ ಲಿಂಗಾಯತರಿಲ್ಲ, ಆ ಅಧ್ಯಾಯ ಮುಗಿದು ಹೋಗಿದೆ. ಯಾರು ಯಾರೂ ಇಲ್ರಿ. ಯಾರೋ ಒಂದು ಎರಡು ಮೂರು ಸ್ವಾಮಿ ಪೇಮೆಂಟ್ ಸ್ವಾಮಿಗಳು ಅದಾರ, ಅವ್ರು ಇಟ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
ಯತ್ನಾಳ್ ಟೀಂ ವಿರುದ್ಧ ವಿಜಯೇಂದ್ರ ಬಣ ಸಿಡಿದೆದ್ದಿದೆ. ರಾಯಚೂರು ಜಿಲ್ಲೆ ಲಿಂಗಸಗೂರು ಕ್ಷೇತ್ರದ ಶಾಸಕ ಮಾನಪ್ಪ ವಜ್ಜಾಲ್ ಯತ್ನಾಳ್ ವಿರುದ್ಧ ಹರಿಹಾಯ್ದಿದ್ದಾರೆ. ರಾಜ್ಯಾಧ್ಯಕ್ಷರು ಮತ್ತು ಪಕ್ಷದ ವಿರುದ್ಧ ಮಾತನಾಡೋದು ನಿಲ್ಲಬೇಕು. ಇದಕ್ಕೆ ಕಡಿವಾಣ ಹಾಕಲು ನಮ್ಮ ನಾಯಕರಿಗೆ ಒತ್ತಡ ಹಾಕ್ತಿದ್ದೇನೆ. ಪಕ್ಷದಲ್ಲಿ ಶಿಸ್ತು ಇದೆ, ಅದನ್ನ ಪಾಲನೆ ಮಾಡೋದು ನಮ್ಮ ಕರ್ತವ್ಯ ಅಂತ ಹೇಳಿದ್ದಾರೆ.
ರಾಜ್ಯ ಮೊದಲು ಪಕ್ಷ ಕಟ್ಟಿ ಬೆಳೆಸಿದಂಥವ್ರ ಬಗ್ಗೆ ಮಾತನಾಡತಕ್ಕಂತಾಗಲಿ, ಇದು ನಿಲ್ಲಬೇಕಾಗಿದೆ. ಇದನ್ನು ನಿಲ್ಲಿಸ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಇವತ್ತ ನಮ್ಮ ರಾಜ್ಯ ಹೈಕಮಾಂಡ್ ಇರಬಹುದು, ಇವತ್ತು ರಾಷ್ಟ್ರೀಯ ಹೈಕಮಾಂಡದ ಇದ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದೀವಿ ನಾವು. ಇದು ನಿಲ್ಲಬೇಕು.
ರಾಜ್ಯಾಧ್ಯಕ್ಷರ ವಿರುದ್ಧದ ಹೇಳಿಕೆ ನಿಲ್ಲದಿದ್ರೆ ದಂಗೆ ಏಳಬೇಕಾಗತ್ತೆ ಅಂತ ಯತ್ನಾಳ್ ಬಣಕ್ಕೆ ಬಿಜೆಪಿ ಶಾಸಕ ಶಿವರಾಜ್ ಪಾಟೀಲ್ ಎಚ್ಚರಿಕೆ ನೀಡಿದ್ದಾರೆ. ಏನೇ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಹೈಕಮಾಂಡ್ಗೆ ತಿಳಿಸಬೇಕು, ಆದ್ರೆ ವೈಯಕ್ತಿಕ ಹೇಳಿಕೆ ಕೊಟ್ಟು ಗೊಂದಲ ಸೃಷ್ಟಿಸಬಾರದು. ಗೊಂದಲಗಳಿಗೆ ಜೋಶಿ, ಸೋಮಣ್ಣ, ಕರಂದ್ಲಾಜೆ ತೆರೆ ಎಳಿಬೇಕು. ಇಲ್ಲದಿದ್ರೆ ಪಕ್ಷದ ನಾಯಕರು ದಂಗೆ ಏಳಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಲಾಗಿದೆ.
ನಾವೇನಿದ್ದೇವೆ ಎಲ್ಲರೂ ಒಗ್ಗಟ್ಟಿನಿಂದ ದೆಹಲಿಗೆ ಹೋಗಿ ನಾವು ನಿಮ್ಮ ವಿರುದ್ಧ ದೂರು ಕೊಡಬೇಕಾಗ್ತದ. ತೆರೆ ಎಳೆಯುವಂತ ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಪಕ್ಷದ ನಾಯಕರು ದಂಗೆ ಏಳಬೇಕಾದಂತ ಸ್ಥಿತಿ ಬರ್ತದೆ ಅಂತ ಹೇಳಿಕ್ಕೆ ಬಯಸ್ತೇನೆ.
ಬಿಎಸ್ ಯಡಿಯೂರಪ್ಪ ಮುಂದಾಳತ್ವ ತೆಗೆದುಕೊಳ್ಳಬೇಕಾಗಿದೆ. ವಿಜಯೇಂದ್ರ ಅಧ್ಯಕ್ಷರಾಗಿದ್ದು ಅನುಭವದ ಕೊರತೆಯಾಗಿದೆ ಅಂತ ಶ್ರೀರಾಮುಲು ಹೇಳಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರನ್ನ ಬದಲಿಸಿ ಅಂತ ಒತ್ತಾಯ ಮಾಡಲ್ಲ. ಒಂದು ವೇಳೆ ನನಗೆ ಅವಕಾಶ ಕೊಟ್ರೆ ನಿಭಾಯಿಸ್ತೇನೆ. 224 ಕ್ಷೇತ್ರಗಳಲ್ಲೂ ಸಂಘಟನೆ ಮಾಡಿ ಬಂಡಾಯ ಶಮನ ಮಾಡುವೆ. 2028ರಲ್ಲಿ ಬಿಜೆಪಿ 150 ಸ್ಥಾನ ಗೆಲ್ಲಲು ಕೆಲಸ ಮಾಡ್ತೇನೆ ಅಂತ ಹೇಳಿದ್ದಾರೆ.
ನನಗೆ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತ ಬದಲಾವಣೆ ಆದ್ರೆ, ಬದಲಾವಣೆಗೆ ಅವಕಾಶ ಇದ್ರೆ ಖಂಡಿತವಾಗಿ ಒಬ್ಬ ಹಿಂದುಳಿದಂತ ಜಾತಿಗೆ ಅವಕಾಶವನ್ನು ಮಾಡಿಕೊಟ್ರೆ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿ ಕಟ್ಟುತ್ತೀವಿ. 224 ಕ್ಷೇತ್ರದಲ್ಲಿ ಪಾರ್ಟಿಯಲ್ಲಿದ್ದಂತ ಎಲ್ಲಾ ಕಾರ್ಯಕರ್ತರನ್ನು ಒಡೆದೇ ಬೆಳೆಸ್ತೀವಿ. ಪುನಃ 2028ರಲ್ಲಿ 150ಕ್ಕೂ ಹೆಚ್ಚು ಸ್ಥಾನಗಳು ತಗೊಂಡ್ಬರಂತ ಕೆಲಸ ಎಲ್ಲರೂ ಕೂಡ ಸೇರಿ ಮಾಡ್ತೀವಿ.
ಯತ್ನಾಳ್ ಬಣಕ್ಕೆ ಭರ್ಜರಿ ತಿರುಗೇಟು ನೀಡಲು ವಿಜಯೇಂದ್ರ ಬಣ ರಣತಂತ್ರ ಹೂಡಿದೆ. ಫೆಬ್ರವರಿ 12ರಂದು ಬೃಹತ್ ಸಭೆ ನಡೆಸಲು ವಿಜಯೇಂದ್ರ ಆಪ್ತರು ನಿರ್ಧರಿಸಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ 100ಕ್ಕೂ ಹೆಚ್ಚು ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರ ಸಭೆ ನಡೆಸಲು ತೀರ್ಮಾನಿಸಲಾಗಿದ್ದು, ಯತ್ನಾಳ್ ಮತ್ತು ಅವರ ತಂಡದವರನ್ನ ಪಕ್ಷದಿಂದ ಉಚ್ಚಾಟಿಸಲು ಹೈಕಮಾಂಡ್ಗೆ ದೂರು ನೀಡಲು ಪ್ಲಾನ್ ಮಾಡಿದ್ದಾರೆ. ಫೆಬ್ರವರಿ 10ರಂದು ವರಿಷ್ಠರು ಶುಭ ಸುದ್ದಿ ಕೊಡ್ತಾರೆ ಅಂತ ಯತ್ನಾಳ್ ಬಣ ವಿಶ್ವಾಸದಿಂದ ಹೇಳ್ತಿದೆ. ಆದ್ರೆ ಇದಕ್ಕೆ ವಿಜಯೇಂದ್ರ ಬಣದ ರೇಣುಕಾಚಾರ್ಯ ತಿರುಗೇಟನ್ನ ನೀಡಿದ್ದಾರೆ. ವಿಜಯೇಂದ್ರ ಮುಂದುವರಿಯುವುದೇ ಹೈಕಮಾಂಡ್ ನೀಡುವ ಗುಡ್ news ಅಂತ ಹೇಳಿದ್ದಾರೆ.
ಈ ಒಂದು ಪ್ರವಾಸದಿಂದ ಒಳ್ಳೆಯ ಸಂದೇಶವನ್ನು ಕರ್ನಾಟಕಕ್ಕೆ ಕೊಡ್ತಾರೆ. ಇದು ಒಂದು ಒಳ್ಳೆಯ ಸುದ್ದಿ ಬರ್ತದೆ.
ಒಳ್ಳೆ ಸುದ್ದಿ ಅಂದ್ರೆ ಸರ್ ಹೆಂಗೆ ಸರ್?
ನೀವು ಅರ್ಥ ಮಾಡ್ಕೋಬೋದಲ್ಲ.
ಅಂದ್ರೆ ವಿಜಯೇಂದ್ರ ಅವರು
ಬದಲಾವಣೆ ಆಗ್ತದೆ ಸರ್?
ಅದೆಲ್ಲ ಒಳ್ಳೆ ಸುದ್ದಿ ಕೊಡ್ತೀವಿ, ಕೊಡ್ತಾರೆ ಸರ್.
ಅಂದ್ರೆ ಯಾರು ಕೊಡ್ತಾರೆ, ಹೆಂಗೆ ಸರ್?
ರಾಷ್ಟ್ರದ ನಾಯಕರು ಕೊಡ್ತಾರೆ.
ವಿಶ್ವಾಸ ಇದೆಯಾ ಸರ್ ವಿಜೇಂದ್ರ ಅವ್ರು ಬದಲಾಗ್ತಾರೆ ಅಂತ? ನಿಮ್ಮ ಹೋರಾಟಕ್ಕೆ ಸಿಗುತ್ತೆ,
ಜಯ ಸಿಗುತ್ತಾ?
ಜಯ ಸಿಗುತ್ತೆ ನಮಗೆ 10ನೇ ತಾರೀಕು ಆದ್ಮೇಲೆ.
ಎಷ್ಟು ದಿನದಲ್ಲಿ ನಿರೀಕ್ಷೆ ಮಾಡ್ಬೋದು?
ಶುಭ ಸುದ್ದಿ ಅಂದ್ರೆ ಏನು? ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಮುಂದುವರಿತಾರೆ, ಅದೇ ಗುಡ್ news.
ಅದನ್ನೇ ಸುದ್ದಿ ಮಾಡಿ,
ಅದೇ ಸುದ್ದಿ, ಇದೇ ಗುಡ್ news.
ಬಿಎಸ್ ಯಡಿಯೂರಪ್ಪ ಕೇವಲ ವೀರಶೈವ ಲಿಂಗಾಯತರಿಗೆ ಮಾತ್ರ ನಾಯಕರಲ್ಲ, ಅವರು ಜಾತ್ಯತೀತ ನಾಯಕ, ಮಾಸ್ ಲೀಡರ್ ಅಂತ ರೇಣುಕಾಚಾರ್ಯ ಬಣ್ಣಿಸಿದ್ದಾರೆ. ಯತ್ನಾಳ್ಗೆ ರಾಜಕೀಯ ಜನ್ಮ ಕೊಟ್ಟಿದ್ದೇ ಯಡಿಯೂರಪ್ಪ. ಅಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರರನ್ನ ಇಳಿಸಿದರೆ ಬಿಜೆಪಿಗೆ 10 ಸ್ಥಾನ ಕೂಡ ಬರಲ್ಲ. ಕಾಂಗ್ರೆಸ್ನವರು ಶಾಸಕ ಯತ್ನಾಳ್ ಟೀಮ್ಗೆ ಸುಪಾರಿ ಕೊಟ್ಟಿದ್ದಾರೆ ಅಂತ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ.
ಯಡಿಯೂರಪ್ಪಗಂತರೂ ನಾನು ನೋಡಿದ್ರೆ ಕಸಿವಿಸಿ ಕಸಿವಿಸಿ, ಆಹಾ ನೋಡ್ಬೇಕು ಅವ್ನ ಮುಖ, ಆಹಾ ನಮ್ಮ ಯಡಿಯೂರಪ್ಪಂದು.
ಯಡಿಯೂರಪ್ಪ ಅಪ್ಪು ಪಟ್ಟಣಶೆಟ್ಟಿ ಟಿಕೆಟ್ ಕೊಡಿದ್ರೆ ನೀನು ಶಾಸಕನಾಗ್ತಿರ್ಲಿಲ್ಲ. ನಿನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದೆ ಬಿಜೆಪಿ ಯಡಿಯೂರಪ್ಪ.